ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಬೆಳಗಿನ ತಿಂಡಿ, ಮಧ್ಯಾಹ್ನಕ್ಕೆ ವಾಂಗಿಬಾತ್ ಮಾಡ್ಕೊಂಡಿದ್ದೀನಿ. ಎಲ್ಲ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೀವ್ರಿ ಬನ್ನಿ. ಇಲ್ಲಿ ಅರ್ಧ kg ಬೆಂಡೆಕಾಯಿ ತೊಳ್ಕೊಂಡಿದ್ದೀನಿ. ರುಬ್ಬೋದಕ್ಕೆ ಖಾರದ ಪುಡಿ, ಸಾಂಬಾರು ಪೌಡ್ರು, ಉಪ್ಪು, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದಿಷ್ಟು ರುಬ್ಕೊಳ್ತೀನಿ, ನೀರು ಹಾಕಿ ಪೇಸ್ಟ್ ಮಾಡಿಕೊಂಡು. ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ನೆನೆಸಿದ್ದೀನಿ. 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಒಂದು 7-8 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಡ್ರೈ ಹುರ್ಕೊಳ್ತೀನಿ. ಮೊದಲಿಗೆ ಬಾಣಲಿಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬಣ್ಣ ಬರೋ ತನಕ ಹುರ್ಕೋಬೇಕು. ಇದು ಸ್ವಲ್ಪ ಕಾದ್ಮೇಲೆ ಬೆಂಡೆಕಾಯ್ದು ತೊಟ್ಟಿರುತ್ತಲ್ಲ, ಅದನ್ನು ಹಾಕ್ತೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಹಾಕ್ಕೊಂಡು ಇದ್ರ ಬಿಸಿಲೇ ಫ್ರೈ ಆಗುತ್ತೆ ತೆಂಗಿನಕಾಯಿ. ಇಷ್ಟು ಫ್ರೈ ಆದರೆ ಸಾಕು, ಪಕ್ಕಕ್ಕೆ ತೆಗೆದುಬಿಡ್ತೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ, ಒಂದು ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇದನ್ನು ಎಣ್ಣೆಗೆ ಹಾಕ್ತೀನಿ. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಬಾಣಲಿಗೆ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇವಾಗ ಈ ಬೆಂಡೆಕಾಯಿ ಹಾಕ್ತೀನಿ. ಇದನ್ನು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡಬೇಕು ಎಲ್ಲ. ಇವಾಗ ಗೊಜ್ಜಿಗೆ ರುಬ್ಬೋದಕ್ಕೆ ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ, 1 ಸ್ಪೂನ್ ಎಳ್ಳು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಇವಾಗ ಹುಣಸೆ ಹುಳಿ ಗೊಜ್ಜು ಹಾಕ್ತಾಯಿದ್ದೀನಿ, ಹುಣಸೆ ಹುಳಿ ಹಾಕ್ತಾಯಿದ್ದೀನಿ ಒಂದು ಬೌಲ್. ಈ ಹುಳಿಲಿ ಫ್ರೈ ಆಗಲಿ ಚೆನ್ನಾಗಿ ಬೇಯಲಿ. ಇವಾಗ ರುಬ್ಬಿರೋದು ಹಾಕ್ಬಿಟ್ಟು ಇದರೊಳಗಡೆ ಜಾರೆಲ್ಲ ತೊಳೆದು ನಮಗೆ ಕನ್ಸಿಸ್ಟೆನ್ಸಿ ಹೇಗೆ ಬೇಕು ಗೊಜ್ಜಿಂದು ಆ ರೀತಿ ಮಾಡ್ಕೋಬೇಕು. ಉಪ್ಪೆಲ್ಲ ಹಾಕಿದ್ದೀನಿ ಮೊದಲೇ. ನೋಡಿ, ನನಗೆ ಇಷ್ಟು ತೆಳ್ಳಗೆ ಸಾಕು. ಇದೇ ಬತ್ತಾ ಬತ್ತಾ ಇನ್ನೂ ಗಟ್ಟಿಯಾಗುತ್ತೆ. ಈ ರೀತಿ ರುಬ್ಬಾಕಿ ಮಾಡಿರೋದು ತುಂಬ ಚೆನ್ನಾಗಿರುತ್ತೆ. ಕೆಲವು ಟೈಮು ನಮಗೆ ತೆಂಗಿನಕಾಯಿ ಇಲ್ಲ ಅಂದಾಗ ನಾನು ಅದನ್ನು ಮಾಡಿ ತೋರಿಸಿದ್ದೀನಿ. ಹುಚ್ಚೆಳ್ಳು ಹುರಿದ್ಬಿಟ್ಟು, ಕಡಲೆಕಾಯಿ ಬೀಜ ಹುರಿದ್ಬಿಟ್ಟು, ಎಳ್ಳು ಹುರಿದ್ಬಿಟ್ಟು, ಕೊಬ್ಬರಿ ಹುರ್ಕೊಂಡು ಅಷ್ಟನ್ನು ಹುರ್ಗಡ್ಲೆ ಅದಷ್ಟನ್ನು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಆ ಪೌಡ್ರ್ ಹಾಕ್ಬಿಡ್ತೀನಿ ಕೆಲವು ಸಲ ಈ ಥರ ಗೊಜ್ಜುಗಳಿಗೆ. ಅದು ಚೆನ್ನಾಗಿರುತ್ತೆ, ಅದಕ್ಕಿಂತ ಇದು ಚೆನ್ನಾಗಿರುತ್ತೆ. ಇದು ಅನ್ನಕ್ಕೂ ಹಾಕ್ಕೋಬೋದು, ದೋಸೆ, ರೊಟ್ಟಿ, ಚಪಾತಿ ಎಲ್ಲಕ್ಕೂ ಹಾಕ್ಕೋಬೋದು. ಇದು ಚೆನ್ನಾಗಿ ಕುದಿಸಿದ್ರೆ ಇವಾಗ ಬೆಂಡೆಕಾಯಿ ಗೊಜ್ಜು ರೆಡಿ. ಈ ದಿನ ನಾನು ರೊಟ್ಟಿಗೆ ಮಾಡ್ಕೊಂಡಿದ್ದೀನಿ ಬೆಂಡೆಕಾಯಿ ಗೊಜ್ಜು. ಇದು ಒಂದು ಸ್ವಲ್ಪ ಚೆನ್ನಾಗಿ ಕುದೀಲಿ. ಈ ರೀತಿ ರುಬ್ಬಿರೋದು ಖಾರ ಎಲ್ಲ ಹಾಕಿದ್ದೀವಲ್ಲ, ಚೆನ್ನಾಗಿ ಅದ್ರ ವಾಸನೆ ಹೋಗಂಗೆ ಚೆನ್ನಾಗಿ ಕುದಿಸ್ಬಿಟ್ಟು ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಬೆಂಡೆಕಾಯಿ ಗೊಜ್ಜು ರೆಡಿ.
ಇವಾಗ ಬೆಂಡೆಕಾಯಿ ಹುರಿದಿರೋದು, ಕಡಲೆಬೇಳೆ ಅದೆಲ್ಲ ಮಿಕ್ಸ್ ಮಾಡ್ಕೊಂಡು ಇವಾಗ ಚಟ್ನಿ ಮಾಡ್ಕೊಳ್ಳೋಣ. ಇದು ನೀರು ಹಾಕಿ ರುಬ್ಕೊಳ್ತೀನಿ ಮಿಕ್ಸಿ ಜಾರಲ್ಲಿ. ಇವಾಗ ರೊಟ್ಟಿ ಮಾಡೋದಕ್ಕೆ ಮೆಜರಿಂಗ್ ಕಪ್ಪಲ್ಲಿ ದೊಡ್ಡ ಕಪ್ಪು 1 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, 1 ಸ್ಪೂನು ಮೈದಾ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದ್ರೆ ಅರ್ಸ್ಕೊಳ್ಳೋಣ. ಮೈದಾ ಹಾಕ್ಕೊಳ್ಳೋದು ರೊಟ್ಟಿ ಮಾಡುವಾಗ ಗಂಟಿಲ್ಲದೆ ಕ್ಲೀನಾಗಿ ಒತ್ಬೋದು ಅಂತ ಒಂದೇ ಒಂದು ಸ್ಪೂನ್ ಹಾಕಬೇಕು. ಇವಾಗ ಒಂದ್ರೆ ಅಡಿಸ್ಕೊತೀನಿ ಇದನ್ನು. ಇಲ್ಲಿ ಒಂದು ಮೆಜರಿಂಗ್ ಕಪ್ಪಲ್ಲಿ 1.5 ಕಪ್ಪು ನೀರು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದೇ ಹಿಟ್ಟಲ್ಲಿ ಸ್ವಲ್ಪ ಹಿಟ್ಟು ಈ ಥರ ಹಾಕಿಬಿಟ್ಟು ಈ ರೀತಿ ಎಲ್ಲ ಗಂಟಿಲ್ಲದ ರೀತಿ ಕಲಿಸ್ಬಿಡ್ತೀನಿ. ಇವಾಗ ಸ್ಟವ್ ಆನ್ ಮಾಡಿ ಇಡೋಣ. ಇವಾಗ ನೀರಿಗೆ 1 ಸ್ಪೂನ್ ಎಣ್ಣೆ ಹಾಕೋಣ. ಇದು ಚೆನ್ನಾಗಿ ಕುದಿ ಬರಲಿ, ಚೆನ್ನಾಗಿ ಕುದಿಬೇಕು. ಕುದಿದ ಮೇಲೇ ಹಸಿಟ್ಟು ಹಾಕಬೇಕು. ನೋಡಿ, ಕುದೀತಾ ಇದೆ. ಇವಾಗ ಹಿಟ್ಟು ಹಾಕ್ಬಿಟ್ಟು 1 ನಿಮಿಷ ಬಿಟ್ಬಿಡೋಣ ಹೀಗೇ. 1 ನಿಮಿಷ ಬಿಡೋಣ ಹೀಗೇ. ನೋಡಿ, ಸ್ವಲ್ಪ ಹೊತ್ತು ಬಿಟ್ಟು 1 ನಿಮಿಷದಷ್ಟು ಇವಾಗ ಮುದ್ದೆ ತಿರುವಂಗೆ ತಿರುಗಬೇಕು. ಒಂಚೂರು ಗಂಟು ಬರಲ್ಲ. ಎಲ್ಲ ಮಿಕ್ಸ್ ಆಗೋ ತನಕ ಹೀಗೆ ತಿರುಗ್ತಾ ಇರೋದು ಒಂದೇ ರೌಂಡಲ್ಲಿ. 1.5 ನೀರಿಗೆ ಒಂದು ಹಿಟ್ಟು ಕರೆಕ್ಟಾಗುತ್ತೆ. ಎಂಥವರು ಮಾಡ್ಕೋಬೋದು ಪರ್ಫೆಕ್ಟ್ ಅಳತೆಲಿ. ಇಷ್ಟು ಬೆಂದರೆ ಸಾಕು. ಈಗ ಒಂದು ಮುಚ್ಚಳ ಮುಚ್ಬಿಡೋಣ. ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ವಲ್ಪ ಆವಿಲಿ ಹಬೆಲಿ ಚೆನ್ನಾಗಿ ಬೇಯ್ಕೊಳ್ಳಿ. ನಾನು ಪ್ರೆಸ್ ಮಾಡೋದು ತೊಗೊಂಡಿದ್ದೀನಿ. 2 ಪೇಪರ್ ಹಾಕ್ಕೊಂಡು, ಯಾವುದಾದ್ರೂ ಸರಿ 2 ಪ್ಲಾಸ್ಟಿಕ್ ಪೇಪರ್ ಹಾಕ್ಕೊಂಡು ಎರಡೂ ಕಡೆ ಎಣ್ಣೆ ಹಚ್ಕೊಂಡಿದ್ದೀನಿ. ಇದನ್ನು ಇವಾಗ ನೀರು ಕೈ ಮಾಡಿಕೊಂಡು ಎಲ್ಲನೂ ಮುದ್ದೆ ಎಲ್ಲನೂ ಒಂದು ಗುಡ್ಸ್ಕೊತೀನಿ ಚೆನ್ನಾಗಿ. ನೀರು ಹಾಕ್ಕೋಬಾರ್ದು. ಇದರ ನೀರು ಕೈ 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 ಮಾಡಿಕೊಂಡು ಇದನ್ನೇ ಎಲ್ಲ ಒಂದು ಮಾಡ್ಕೋತೀನಿ. ಸ್ಟವ್ ಆನ್ ಮಾಡಿ ತವಾ ಇಟ್ಟಿದ್ದೀನಿ, ರೊಟ್ಟಿ ಬೇಯಿಸೋ ತವನ. ಈ ರೀತಿ ಚೆನ್ನಾಗಿ ಹೊಸಬಿಟ್ಟು 5 ಉಂಡೆ ಮಾಡ್ಕೊಂಡಿದ್ದೀನಿ. 1.5 ನೀರು ಹಾಕಿ ಒಂದು ಹಿಟ್ಟು ಹಾಕಿದ್ರೆ 5 ಉಂಡೆ ಆಗುತ್ತೆ. ಇದನ್ನು ಈ ರೀತಿ ಪ್ರೆಸ್ಸಿಂಗ್ ಮಿಷನಲ್ಲಿ ಇಟ್ಬಿಟ್ಟು ಪ್ರೆಸ್ ಮಾಡಿ ರೊಟ್ಟಿ ಹಾಕ್ತೀನಿ. ಈ ರೀತಿ ತೆಳ್ಳಗೆ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಈಗ ತವಾ ಮೇಲೆ ಹಾಕ್ತೀನಿ. ತವಾ ಕಾದಿದೆ, ಹಾಕ್ತೀನಿ ಇವಾಗ. ಇವಾಗ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಸ್ವಲ್ಪ ಗೊಜ್ಜು ಹಾಕ್ಕೊಳ್ತೀನಿ.
ಸ್ವಲ್ಪ ಚಟ್ನಿ ಹಾಕ್ಕೊಳ್ತೀನಿ. ಚಟ್ನಿ ಒಂದು ಸಲ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ನೋಡಿ, ಇವಾಗ ಟರ್ನ್ ಮಾಡೋಣ. ಹಸಿಟ್ಟಲ್ಲಿ ಅದ್ದಿ ಬೇಯಿಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಪ್ರೆಸ್ಸಿಂಗ್ದಲ್ವಾ, ಸ್ವಲ್ಪ ಇದು ಮೇಲೆ ನೀವು ಪ್ಲೈನ್ ರೊಟ್ಟಿನಾರು ಬೇಯಿಸ್ಕೋಬೋದು. ನಮ್ಮನೆ ಎಣ್ಣೆ ಹಾಕ್ತೀವಿ ನಾವು ಈ ಥರ ಮುದ್ದೆ ರೊಟ್ಟಿಗೆ. ನಾನು ಹಾಕ್ಕೊಳ್ಳಲ್ಲ, ನನ್ನ ಹಸ್ಬೆಂಡ್ಗೆ ಈ ರೀತಿ ಮೇಲೆ ಎಣ್ಣೆ ತುಪ್ಪ ಯಾವ್ದು ಬೇಕಾದ್ರೆ ಹಾಕ್ತೀನಿ ನಾನು. ಎರಡು ಸೈಡು ರೋಸ್ಟಾಗಿ ಬೇಯಿಸ್ಕೊಳ್ಳೋದು ಇವಾಗ ಎರಡು ಕಡೆ. ನಮಗೆ ಹೇಗೆ ಬೇಕು ರೋಸ್ಟಾಗಿ ಹಾಗೆ ಬೇಯಿಸ್ಕೋಬೋದು. ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಡ್ತೀನಿ ಒಂದು ಸೈಡು. ಇವಾಗ ರೊಟ್ಟಿನೂ ರೆಡಿಯಾಗಿದೆ ನೋಡಿ. ಈ ರೀತಿ ಸರ್ವ್ ಮಾಡಿಕೊಡೋದು. ವಾಂಗಿಬಾತ್ ಮಾಡೋಣ ಅಂತ ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇದು ಹಾಗೆ ಗಾಲಿ ಮಾಡ್ಕೋತೀನಿ. ಟೊಮೊಟೊ ಈರುಳ್ಳಿನ ಕಟ್ ಮಾಡ್ಕೊಳ್ತೀನಿ, ನೀಟಾಗಿ ತೊಳ್ಕೊಂಡಿದ್ದೀನಿ. ಇಲ್ಲಿ ನೀರು ಇಟ್ಕೊಂಡಿದ್ದೀನಿ. ಬದನೆಕಾಯಿ ಕಟ್ ಮಾಡಿ ನೀರೊಳಗೆ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ ತೊಳೆದು ಒಂದು ಸ್ವಲ್ಪ ಉಪ್ಪು ನೀರಿಗೆ ಹಾಕ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಒಂದು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದು ಸೌತೆಕಾಯಿ, ಟೊಮೊಟೊ, ದಪ್ಪ ಮೆಣಸಿನ್ಕಾಯಿ, ಈರುಳ್ಳಿ. ಇದಕ್ಕೇನಿಲ್ಲ, ಉಪ್ಪು ಮೆಣಸು ಹಾಕ್ಕೊಳ್ತೀನಿ ಅಷ್ಟೇ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಾಡೋಕ್ಕೆ ಶುರು ಮಾಡೋಣ. ಒಂದು ಕುಕ್ಕರ್ಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. 1 ಸ್ಪೂನ್ ಸೋಂಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಾಕ್ತೀನಿ ಮತ್ತು ಇಂಗು ಹಾಕ್ತೀನಿ ಸ್ವಲ್ಪ. ಇದು ಸ್ವಲ್ಪ ಫ್ರೈ ಆದಮೇಲೆ ಬದನೆಕಾಯಿ ಹಾಕ್ತೀನಿ. ಕಟ್ ಮಾಡಿ ತೊಳ್ಕೊಂಡಿರೋ ಬದನೆಕಾಯಿ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಬದನೆಕಾಯಿ ಇಷ್ಟು ಫ್ರೈ ಆದಮೇಲೆ ಉಪ್ಪು ಹಾಕ್ತೀನಿ. ಸ್ವಲ್ಪ ಪೌಡರ್ ಹಾಕ್ತೀನಿ, ವಾಂಗಿಬಾತ್ ಪೌಡರ್. ಒಂದು ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹುಳಿ ತೊಗೊಂಡಿದ್ದೀನಿ, ಅದನ್ನು ಹಾಕ್ತೀನಿ.
ನಾನು ಒಂದಕ್ಕಿ ತಗೊಂಡಿದ್ದೀನಿ ಮೆಜರಿಂಗ್ ಕಪ್ಪಲ್ಲಿ, ಅದರಲ್ಲಿ 2 ನೀರು ತಗೊಂಡಿದ್ದೀನಿ. ನೀರು ಮಾತ್ರ ಹಾಕ್ತೀನಿ. ಇದು ನೀರು ಚೆನ್ನಾಗಿ ಕುದಿ ಬರಲಿ. ಇಷ್ಟು ಕುದೀತಿರುವಾಗ ಅಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ ಇದರೊಳಗಡೆ. ಇವಾಗ ಎಲ್ಲ ತಿರುಗ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು 2 ವಿಷಲ್ ತಗೊಳ್ಳೋಣ. ನೋಡಿ, ಕುಕ್ಕರ್ ಓಪನ್ ಮಾಡಿದ್ದೀನಿ. ಇವಾಗ ಎಲ್ಲ ಕೆಳಗಡೆಯಿಂದ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಇಲ್ಲಿ ಸ್ವಲ್ಪ ಬಾಳೆಹಣ್ಣು, ಕಾಯಿ ತುರಿ, ಬೆಲ್ಲ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮಿಕ್ಸ್ ಮಾಡ್ತೀನಿ. ಅದೇ ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ, ಟೊಮೊಟೊ, ಸೌತೆಕಾಯಿ, ಇದಕ್ಕೆ ಉಪ್ಪು ಮೆಣಸು ಹಾಕಿ ಮಿಕ್ಸ್ ಮಾಡ್ತೀನಿ ಎಲ್ಲ. ನಾನು ಜೊತೆಗೆ ಏನೂ ಮಾಡಿಲ್ಲ ನೆಂಚ್ಕೊಳ್ಳೋಕ್ಕೆ. ಹಬ್ಬಕ್ಕೆ ಕಂಪ್ನಿಯಲ್ಲಿ ಕೊಟ್ಟಿರೋ ಸ್ವೀಟು ಖಾರ ಇದೆ, ಇದನ್ನೇ ಹಾಕಿ ಸರ್ವ್ ಮಾಡ್ತೀನಿ. ನೋಡಿ, ಈ ರೀತಿ ಸರ್ವ್ ಮಾಡಿಕೊಡೋದು. ನಾನು ಮಧ್ಯಾಹ್ನಕ್ಕೆ ಸಾರು ಮಾಡಿಲ್ಲ, ವಾಂಗಿಬಾತ್ ಮಾಡಿದ್ದೀನಿ, ಬಿಳಿ ಅನ್ನ ಮಾಡ್ಕೊಂಡಿದ್ದೀನಿ ಮೊಸರನ್ನಕ್ಕೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.